ಬೀಗ್ರೆ ಆಗ್ತಾರೆ. ಹೀಗಾಗಿ ಈ ಬಾರಿ ಆ ನೆಂಟರಸ್ಥರ ನಡುವಿನ ಆ ಫೈಟ್ಗೆ ಕಾರಣ ಆಗ್ತಾ ಇದೆ. ಹಾಗಾಗಿ ಹೇಳ್ತಾ ಇದ್ರು, ಈ ದಾವಣಗೆರೆಯಲ್ಲೆಲ್ಲ ಮಂದಿ ಕುಟುಂಬಸ್ಥರಿಗೆಲ್ಲ ಹೆಂಗ್ ತಲೆನೋವು ಅಂತ ಅಂದ್ರೆ, ಒಂದ್ ಕಡೆ ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ಬಂದ್ ಮತ ಕೇಳೋದು, ಮತ್ತೊಂದ್ ಕಡೆ ಗಾಯತ್ರಿ ಸಿದ್ದೇಶ್ವರ್ ಅವ್ರು ಹೋಗಿ ಅದೇ ಕುಟುಂಬಕ್ಕೆ ಮತ ಕೇಳೋದು.
Oi, ulo no khana.
ನೆಂಟರೆಲ್ಲ ಈ ಸಲ ಯಾರಿಗ್ ಮತ ಹಾಕ್ಬೇಕು ಅನ್ನೋ ನಿಟ್ಟಲ್ಲಿ ಗೊಂದಲಕ್ಕೆ ಬಿದ್ದ್ಬಿಟ್ಟಿದ್ದಾರೆ ಅನ್ನೋದನ್ನ ಕೇಳ್ಪಡ್ತಾ
Oda.
ಅಂದ್ರೆ ಮತದಾರರಿಗೆ ಒಂದ್ ರೀತಿ ಪೀಕ್ಲಾಟ ಈ ಸಲ.
ಇದ್ವಿ. ಯಾಕಂದ್ರೆ ಪೀಕ್ಲಾಟ, ಅದ್ರಲ್ಲೂ ಅವ್ರ ಕುಟುಂಬಸ್ಥರಿಗಂತೂ ಇನ್ನೂ ದೊಡ್ಡ ಸಮಸ್ಯೆನೆ. ಯಾಕಂದ್ರೆ ಬಹಳ ದೊಡ್ಡ ಕುಟುಂಬ ಎರಡು ಕುಟುಂಬಗಳು ಕೂಡ. ಹಾಗಾಗಿ ಸಾವಿರಾರು ಮಂದಿ ತಮ್ಮದೇ ಆದಂತ ಒಂದು ನೆಂಟಸ್ಥರನ್ನ ಹೊಂದಿರ್ತಾರೆ. ಇದು ಇದೆಲ್ಲ ಒಂದು ವಿಚಾರ. ಸೊ ಅಲ್ಲಿ ನಾವು ನೋಡ್ತಾ ಇದ್ವಿ ದಾವಣಗೆರೆಯಲ್ಲಿ ಸಿದ್ದೇಶ್ವರ ಅವರ ಕುಟುಂಬ ಮತದಾನ ಪ್ರಕ್ರಿಯೆಗೆ ಮುಂದಾಗ್ತಾ ಇರುವಂತದ್ದು. ಅವರ ಪತ್ನಿ ಕೂಡ ಬಹಳ ನಗುಮುಖದಲ್ಲಿದ್ದಾರೆ.
ಹ್ಮ್.
ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ ಅವರು ಗೆಲುವು. ಬಿ ಎಸ್ ವೈ ಕುಟುಂಬ ಇವತ್ತು ಅಂದ್ರೆ ಬಿ ಎಸ್ ಯಡಿಯೂರಪ್ಪನವರು ಕುಟುಂಬ ಸಮೇತವಾಗಿ ಒಂದ್ ಕಡೆ ಶಿಕಾರಿಪುರದಲ್ಲಿ ಮತದಾನ ಮಾಡಿರುವಂತದ್ದು. ಇನ್ನೊಂದ್ ಕಡೆ ನಾವು ನೋಡ್ತಾ ಇದೀವಿ ಇಲ್ಲಿ ಪ್ರಧಾನಿ ಮೋದಿ ಕೂಡ ಈಗ ಮತದಾನ ಪ್ರಕ್ರಿಯೆಗೆ ಮುಂದಾಗ್ತಾ ಇರುವಂತಹ ಸಂದರ್ಭವನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಅದಕ್ಕಾಗಿಯೇ ಬಹಳಷ್ಟು ವಿಶೇಷ ವ್ಯವಸ್ಥೆಗಳನ್ನು ಕೂಡ ಅಲ್ಲಿ ಮಾಡಿಕೊಳ್ಳಲಾಗಿತ್ತು.